ನಮ್ಮ Target Truth ವಾಹಿನಿ ಕಡೆಯಿಂದ ಸಮಸ್ತ ಭಾರತೀಯರಿಗೆ ಎಪ್ಪತ್ತೆಂಟನೇ ವರ್ಷದ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ದೇವಲಗಣಪುರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಅದ್ದೂರಿಯಾಗಿ ಜರುಗಿದ ಎಪ್ಪತ್ತೆಂಟನೇ ಸ್ವತಂತ್ರ ದಿನೋತ್ಸವ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ಕಲಬುರಗಿಯ ಅಫ್ಜಲ್ಪುರ ತಾಲೂಕಿನ ದೇವಲಗಣಪುರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎಪ್ಪತ್ತೆಂಟನೆಯ ಸ್ವತಂತ್ರ ದಿನಾಚರಣೆಯನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಧ್ವಜಾರೋಹಣವನ್ನು ಶಾಲೆಯ ಮುಖ್ಯ ಗುರುಗಳಾದ ಶ್ರೀಮತಿ ಸುನಂದಾ ಎಸ್ ಮಠ ಅವರು ನೆರವೇರಿಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಶಾಲೆಯ ಎಲ್ಲಾ ಮಕ್ಕಳಿಗೆ ಗುರುತಿನ ಚೀಟಿ ವಿತರಿಸಲು ಹತ್ತು ಸಾವಿರ ರೂಪಾಯಿಯನ್ನು ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಆರತಿ ಹೆರೂರು ಸಹಾಯಧನ ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ದಿವಂಗತ ಲೋಕೇಶ್ ಅವರ ಸ್ಮರಣಾರ್ಥ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸಮಾಜ ವಿಜ್ಞಾನ ಶಿಕ್ಷಕ ಪೀರಪ್ಪ ಹೆರೂರ್, ಲಕ್ಷ್ಮೀ ದುತ್ತರಗಾಮ, ಇಂದುಮತಿ ಪೂಜಾರಿ, ಅನ್ನಪೂರ್ಣ ಡಾಮ್ಗೆ, ದಾನಮ್ಮ ಸಂಬಾಳೆ, ಸುರೇಖಾ ಚಂದೂರೆ, ಶಿವಾನಂದ ಕುರ್ಮಲ, ಮೆಹಬೂಬಾ ಆತನೂರ ಸೇರಿದಂತೆ ಅನೇಕ ಗಣ್ಯರು ಹಾಗೂ ಶಾಲಾ ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ಚನ್ನು ಹಿಂಚಗೇರಿ, ಕಲಬುರಗಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
स्वतंत्र दिवस की शुभकामनाएं। स्वतंत्र देश की पहचान कराने वाले चिन्ह राष्ट्रीय प्रतीक कहलाते हैं और राष्ट्रीय चिन्ह ये हैं।
राष्ट्रीय ध्वज। भारतीय ध्वज में तीन रंग है। केसरिया रंग त्याग और वीरता का प्रतीक है।
ಏನೋಪ್ಪ.
सफेद रंग शांति और पवित्रता की निशानी है। हरा रंग समृद्धि और खुशहाली का प्रतीक है। बीच में नीले रंग का अशोक चक्र है, उसमें चौबीस तिलियां होती है।
वो खून नहीं पानी है। जो देश के काम ना आए वो बेकार जवानी है। माननीय मुख्य अतिथि, आदरणीय शिक्षकगण और मेरे प्यारे देशवासियों, आप सभी को स्वतंत्रता दिवस की हार्दिक शुभकामनाएं। जैसे कि आप सभी जानते हैं कि आज स्वतंत्रता दिवस है और हम सभी यहाँ अपने देश का अठहत्तरवां स्वतंत्र दिवस का जश्न मनाने के लिए इकट्ठा हुए हैं। पंद्रह अगस्त उन्नीस सौ सैंतालीस को हमें अंग्रेजों की गुलामी से आज़ादी मिली थी। सबसे पहले हम स्वतंत्रता सेनानियों का नमन करना चाहिए, जिन्होंने अपने देश को आज़ाद कराने के लिए अपना सब कुछ दांव पर लगा दिया था। यह दिन हमें महात्मा गांधी, भगत सिंह, नेताजी सुभाष चंद्र बोस, लाला लाजपत राय, मंगल पांडे।